ಸರ್, ಒಂದ್ ಕಡೆ ವೈದ್ಯರ ಕೊರತೆ ಕಾಡ್ತಾ ಇದೆ ಆರೋಗ್ಯ ಇಲಾಖೆಗೆ. ಇನ್ನೊಂದ್ ಕಡೆ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ವೈದ್ಯರ ಕೊರತೆ ಕಮ್ಮಿ ಇದೆ, ತಜ್ಞ ವೈದ್ಯರ ಕೊರತೆ ಇದೆ.
ಅಲ್ಲ.
ತಜ್ಞ ವೈದ್ಯರ ಕೊರತೆ ಆಗ್ತಿಲ್ಲ, ತಜ್ಞ ವೈದ್ಯರ ಕೊರತೆ ಇದೆ. ಅದನ್ನ ನಾವು ಈಗ ಟ್ರಾನ್ಸ್ಫರ್ ಮಾಡಿಸ್ತಾ ಕೌನ್ಸಿಲಿಂಗ್ ಇದೆ. ಒಂದು ಆಗಸ್ಟ್ ತಿಂಗಳಲ್ಲಿ ಎಲ್ಲಾ PG ಓದಿರ್ತಕ್ಕಂತ ಗ್ರಾಜುಯೇಟ್ಸ್ ನ ಒಂದು ಅವ್ರನ್ನ ಕಡ್ಡಾಯ ಪೋಸ್ಟಿಂಗ್ ಅಲ್ಲಿ ಎಲ್ಲಾ ತಜ್ಞ ವೈದ್ಯರ ಪೋಸ್ಟ್ ಅನ್ನು ನಾವು ಅದನ್ನು ಕೂಡ ಭರ್ತಿ ಮಾಡ್ತೀವಿ.
ಅಲ್ಲ ಸರ್, ವೈದ್ಯರ ಕೊರತೆ ಒಂದ್ ಕಡೆ ಇದ್ರೆ ಇರೋ ವೈದ್ಯರು ಕೂಡ ಏನು ಅಂದ್ರೆ ಆಸ್ಪತ್ರೆಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗೋದೇ ಇಲ್ಲ ಸರ್ ಜಿಲ್ಲೆಯಲ್ಲಿ.
ನೋಡಿ,
ಯಾಕೆ ಅವ್ರ ಬಗ್ಗೆ ಕಠಿಣ ಕ್ರಮಕ್ಕೆ ಯಾಕೆ ಆಗಿದ್ರೆ ಮುಂದಾಗಲ್ಲ?
ನೋಡಿ, ಈಗ ಕಠಿಣ ಕ್ರಮ ಅಂತ ಹೇಳಿದ್ರೆ ಅಂತ ಇಂಥ ನಿರ್ದಿಷ್ಟವಾದಂತ ಪ್ರಕರಣಗಳು ನಮ್ಮ ಮುಂದೆ ಬಂದು ನಾವು ಕ್ರಮ ತಗೊಳ್ಬೋದು. ಅವ್ರು ಹೋಗ್ತಾ ಇಲ್ಲ, ಅದು ಇಲ್ಲ. ನಿನ್ನೆ ಒಂದು ರಿವ್ಯೂ ಮೀಟಿಂಗ್ ಹೇಳಿದ್ದೀವಿ, ಅಟೆಂಡೆನ್ಸ್ ಅನ್ನ ಸ್ಟ್ರಿಕ್ಟ್ ಆಗಿ ನೋಡ್ಬೇಕು. ಈಗಿರುವಂತ ಬಯೋಮೆಟ್ರಿಕ್ ವ್ಯವಸ್ಥೆಯಲ್ಲಿ ಅಟೆಂಡೆನ್ಸ್ ಅನ್ನ ಅವ್ರು ಮಾನಿಟರ್ ಮಾಡ್ತಾ ಇಲ್ಲ. ಅದಕ್ಕೆ ಅದನ್ನ ಮಾನಿಟರ್ ಮಾಡುವಂತದಕ್ಕೆ ಮತ್ತೆ ಯಾರು ಹಾಜರಾಗೋದಿಲ್ಲ, ವೈದ್ಯರೇ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಅವ್ರ ಮೇಲೆ ನಾವು ಏನಾದ್ರೂ ಅಟೆಂಡೆನ್ಸ್ ಕಮ್ಮಿ ಇರೋರ್ಗೆ ಏನಾದ್ರೂ ಕ್ರಮಗಳಾಗ್ಬೇಕು ಅಲ್ವಾ? ಅದನ್ನ ಮಾಡ್ತಕ್ಕಂಥದಕ್ಕೆ ನೀವು ಮಾಡ್ಬೇಕು ಅಂತ ಹೇಳಿದೀವಿ. ಅಥವಾ ಅವರ ಒಂದು ಸಂಬಳದ ಕಡೆ ಸಂಬಳ ಕಡಿತ ಮಾಡೋದು, ಅಥವಾ ಅದನ್ನು ಕೂಡ ಸರಿ ಹೋಗದೆ ಮುಂದೆ ಶಿಸ್ತು ಕ್ರಮ ತಗೊಳ್ಳೋದು ಎಲ್ಲವನ್ನು ಕೂಡ ಮಾಡೋದಕ್ಕೆ ನಾನು ಈಗ ಆದೇಶ ಕೊಟ್ಟಿದ್ದೀನಿ.